ಮತ್ತಷ್ಟು ಪವರ್ಫುಲ್ ಆದ್ರ cm siddaramaiah. congress ನ ಸೀಟುಗಳ ಸಂಖ್ಯೆ ನೂರ ಮೂವತ್ತಾರರಿಂದ ನೂರ ಮೂವತ್ತೆಂಟಕ್ಕೇರಿಕೆ. ಸಿದ್ದುನ ಟಾರ್ಗೆಟ್ ಮಾಡಿ ಸೋತು ಸುಣ್ಣವಾಯ್ತ bjp ಜೆಡಿಎಸ್. ಮೂರು ಕ್ಷೇತ್ರಗಳ by-election ಗೆಲುವು cm siddaramaiah ಮತ್ತಷ್ಟು ಸ್ಟ್ರಾಂಗ್ ಆಗುವಂತೆ ಮಾಡಿದೆ. ಇಷ್ಟು ದಿನ ನೂರ ಮೂವತ್ತಾರಿದ್ದ congress ಸೀಟುಗಳ ಸಂಖ್ಯೆ ಈಗ ನೂರ ಮೂವತ್ತೆಂಟಕ್ಕೇರಿದೆ. ಮತ್ತೊಂದು ಕಡೆ ಜೆಡಿಎಸ್ ಸೀಟುಗಳ ಸಂಖ್ಯೆ ಹತ್ತೊಂಬತ್ತರಿಂದ ಹದಿನೆಂಟಕ್ಕೆ ಕುಸಿದಿದ್ರೆ bjp ಸೀಟುಗಳ ಸಂಖ್ಯೆ ಅರವತ್ತಾರರಿಂದ ಅರವತ್ತೈದಕ್ಕೆ ಇಳಿದಿದೆ. ಹಾಗಾದ್ರೆ ಕಮಲದಳ ಪಕ್ಷಗಳು ಎಡವಿದ್ದಲ್ಲಿ? ಸಿಎಂ siddaramaiah ನವರನ್ನ ಟಾರ್ಗೆಟ್ ಮಾಡಿದ್ದರಿಂದಲೇ ಈ ಎರಡೂ ಪಕ್ಷಗಳು ಸೋತು ಸುಣ್ಣವಾಗಿವೆಯಾ? ಸಿಎಂ siddaramaiah ನವರನ್ನ ಟಾರ್ಗೆಟ್ ಮಾಡಿದಷ್ಟು bjp ಮತ್ತು ಜೆಡಿಎಸ್ ಪಕ್ಷಗಳಿಗೆ ಭಾರಿ ಪೆಟ್ಟು ಬೀಳುತ್ತಾ? ಅಷ್ಟಕ್ಕೂ ಏನಿದು ರಾಜ್ಯ ರಾಜಕಾರಣದ ಇನ್ಸೈಡ್ ಕಹಾನಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂರು ಕ್ಷೇತ್ರ Karnataka by-election ನಲ್ಲಿ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ರಾಜ್ಯ congress ಗೆದ್ದು ಬೀಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ siddaramaiah ಮತ್ತು ಡಿಕೆಶಿ ಮಧ್ಯೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಚನ್ನಪಟ್ಟಣದ ಗೆಲುವಿನ ಕಡೆ ಡಿಕೆ ಬ್ರದರ್ಸ್ ಹೆಚ್ಚು ಫೋಕಸ್ ಮಾಡಿದ್ರೆ ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರಗಳ ಗೆಲುವಿಗಾಗಿ cm siddaramaiah ಟೊಂಕ ತೊಟ್ಟು ನಿಂತಿದ್ರು. ಹೀಗೆ ಮೂರಕ್ಕೆ ಮೂರು ಕ್ಷೇತ್ರಗಳನ್ನ ಗೆಲ್ಲುವ ರಣತಂತ್ರವನ್ನ ಈ ಇಬ್ಬರು ನಾಯಕರು ತುಂಬಾ ನಾಜೂಕಾಗಿ, ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಹೀಗಾಗಿನೇ by-election ಅಖಾಡದಲ್ಲಿ ವಾರ್ ಒನ್ ಸೈಡ್ ಆಗಿ ಹೋಗಿದ್ದು. ಒಕ್ಕಲಿಗ ಬೆಲ್ಟ್ ಆಗಿದ್ದರಿಂದ ಚನ್ನಪಟ್ಟಣದಲ್ಲಿ ಡಿಕೆಶಿ ಹಿಡಿತ ಚೆನ್ನಾಗಿತ್ತು. ಅದೇ ರೀತಿ ಸಂಡೂರು ಮತ್ತು ಶಿಗ್ಗಾವಿ ಅಹಿಂದ ಮತಕೋಟೆಗಳಾಗಿ ಬದಲಾಗಿದ್ವು. ಇದರಿಂದ ಅಹಿಂದ ನಾಯಕ cm siddaramaiah ಅಖಾಡಕ್ಕಿಳಿದು ಧೂಳೆಬ್ಬಿಸಿದ್ರು. ಸುಮಾರು ಒಂದು ವಾರಕ್ಕೂ ಹೆಚ್ಚು ದಿನಗಳ ಕಾಲ siddaramaiah ಈ ಕ್ಷೇತ್ರಗಳಲ್ಲಿ ಇದ್ದು ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ಕಳೆದ ಮೂವತ್ತು ವರ್ಷಗಳಿಂದ bjp ಭದ್ರ ಕೋಟೆಯಾಗಿದ್ದ ಶಿಗ್ಗಾವಿಯಲ್ಲಿ ಕೈ ಕಮಾಲ್ ಮಾಡುವಲ್ಲಿ ನೆರವಾಗಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಈ by-election ಗೆಲುವು cm siddaramaiah ಮತ್ತಷ್ಟು ಸ್ಟ್ರಾಂಗ್ ಆಗುವಂತೆ ಮಾಡಿದೆ. ಪಕ್ಷದ ಹೊರಗೆ ಮತ್ತು ಒಳಗೆ ಸಿದ್ದು ಕೈಗೆ ಸಿಂಹ ಶಕ್ತಿ ಬಂದಿದೆ. ಹಾಗಾದ್ರೆ ಕಮಲದಳ ನಾಯಕರು ಎಡವಿದ್ದಲ್ಲಿ? ಇದೆ ಇದೇ ಪ್ರಶ್ನೆ ನೋಡಿ ಎಲ್ಲರನ್ನೂ ಕಾಡ್ತಾ ಇರೋದು. ಈ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೋದ್ರೆ ಕಮಲದಳ ನಾಯಕರ ಹತಾಶೆ, ಸಿಟ್ಟು, ಸೇಡು ಈ ಪಕ್ಷಗಳ ಬುಡವನ್ನೇ ಸುಟ್ಟು ಬೂದಿ ಮಾಡಿರೋದು ಎದ್ದು ಕಾಣ್ತಿದೆ. ಅದರಲ್ಲೂ ಅಹಿಂದ ನಾಯಕ ಮತ್ತು ಮೋಸ್ಟ್ ಪವರ್ಫುಲ್ ಲೀಡರ್ ಸಿಎಂ siddaramaiah ನವರನ್ನ ಪದೇ ಪದೇ ಟಾರ್ಗೆಟ್ ಮಾಡಿದ್ದರಿಂದಲೇ bjp ಮತ್ತು ಜೆಡಿಎಸ್ by-election ನಲ್ಲಿ ಸೋತು ಸುಣ್ಣವಾದ್ವು ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. bjp ಅಧಿಕಾರದಲ್ಲಿದ್ದಾಗ ಬಡವರಿಗಾಗಿ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಕೊಟ್ಟಿರಲಿಲ್ಲ. ಆದ್ರೀಗ ಅಹಿಂದ ವರ್ಗದ ನೆಚ್ಚಿನ ನಾಯಕ cm siddaramaiah ಒಟ್ಟು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಫ್ರೀ ಬಸ್ಸು, ಫ್ರೀ ಕರೆಂಟು, ಮನೆಯೊಡತಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಹೀಗಿದ್ರು bjp ಮತ್ತು ಜೆಡಿಎಸ್ ನಾಯಕರು ಈ ಯೋಜನೆಗಳ ಬಗ್ಗೆ ಅಪಪ್ರಚಾರ ನಡೆಸುತ್ತಿದ್ದಾರೆ. ಈ ಯೋಜನೆಗಳನ್ನ ನಿಲ್ಲಿಸಲಾಗುತ್ತೆ ಅಂತೇಳಿ ಪುಂಗಿ ಊದ್ಕೊಂಡು ಓಡಾಡ್ತಿದ್ದಾರೆ. ಆದ್ರೆ ಈ ಯೋಜನೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತೇಳಿ cm siddaramaiah ಗಂಟ ಘೋಷವಾಗಿ ಹೇಳ್ತಾ ಇದ್ರು. bjp ಮತ್ತು ಜೆಡಿಎಸ್ ನಾಯಕರು ಅಪಪ್ರಚಾರ ನಡೆಸೋದನ್ನ ಮಾತ್ರ ಬಿಟ್ಟಿರ್ಲಿಲ್ಲ. ಹೀಗಾಗಿ ಬಡವರು ಮತ್ತು ಮಧ್ಯಮ ವರ್ಗದ ಜನ by-election ಅಲ್ಲಿ ಕಮಲದಳ ಪಕ್ಷಗಳ ವಿರುದ್ಧ ತಿರುಗಿ ಬೀಳುವಂತೆ ಮಾಡಿತ್ತು.
ಇನ್ನ ಮೂಡ ವಾಲ್ಮೀಕಿ ಪ್ರಕರಣಗಳಲ್ಲಿ siddaramaiah ನವರನ್ನ ವಿಪಕ್ಷಗಳು ಪದೇ ಪದೇ ಟಾರ್ಗೆಟ್ ಮಾಡಿದ್ದು, ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದ್ದು ಕೂಡ ಜನ ವಿಪಕ್ಷಗಳ ವಿರುದ್ಧ ಕೆರಳುವಂತೆ ಮಾಡಿತ್ತು. ಇದೆಲ್ಲದರ ಜೊತೆಗೆ ನೂರ ಮೂವತ್ತಾರು ಸೀಟುಗಳಿದ್ದ siddaramaiah ನವರ ಸರ್ಕಾರವನ್ನ ಉರುಳಿಸೋದಕ್ಕೆ ಆಪರೇಷನ್ ಕಮಲ ಮಾಡಲು ತೆರೆಮರೆಯಲ್ಲಿ ವಿಪಕ್ಷಗಳು ಯತ್ನಿಸುತ್ತಿರೋದು, ಈ ಸರ್ಕಾರ ಹೆಚ್ಚು ದಿನ ಇರಲ್ಲ ಅಂತೇಳಿ ಹತಾಶೆಯಿಂದ ವಿಪಕ್ಷ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇರೋದು ಕೂಡ siddaramaiah ಮತ್ತು congress ಬೆನ್ನಿಗೆ ಅಹಿಂದ ವರ್ಗ ಗಟ್ಟಿಯಾಗಿ ನಿಲ್ಲುವಂತೆ ಮಾಡ್ತು. ಇನ್ನ ವಾಕ್ಫ್ ವಿಚಾರದಲ್ಲಿ BJP ಗರ ನವರಂಗಿ ನಾಟಕ ಜನರಿಗೆ ಚೆನ್ನಾಗಿ ಮನದಟ್ಟಾಯಿತು. ಈ ಹಿಂದೆ ರಾಜ್ಯದಲ್ಲಿ bjp ಅಧಿಕಾರದಲ್ಲಿದ್ದಾಗಲೂ ರೈತರಿಗೆ ವಾಕ್ಫ್ ವಿಚಾರದಲ್ಲಿ bjp ನಾಯಕರು ನೋಟಿಸ್ಗಳನ್ನ ಕೊಟ್ಟಿದ್ರು. ಈಗ ಸಿದ್ದು ಸರ್ಕಾರದಲ್ಲೂ ಕೊಡಲಾಗ್ತಿದೆ. ಆನಂತರ ಅವುಗಳನ್ನ ವಾಪಸ್ ತೆಗೆದುಕೊಳ್ಳೋದಾಗಿ siddaramaiah ಸ್ಪಷ್ಟಪಡಿಸಿದ್ದಾರೆ. ಹೀಗಿದ್ರು bjp ನಾಯಕರು ತಮ್ಮ ರಾಜಕೀಯ ಬೆಳೆ ಬೇಯಿಸಿಕೊಳ್ಳಲು ವಾಕ್ಫ್ ವಿಚಾರದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಹುಳಿ ಹಿಂಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನೋ ಮನವರಿಕೆಯಾಗಿದೆ. ಇದೇ ಕಾರಣಕ್ಕೆ ಶಿಗ್ಗಾವಿಯಲ್ಲಿ congress ನ ಮುಸ್ಲಿಂ ಅಭ್ಯರ್ಥಿಗೂ ಅಲ್ಲಿನ ಹಿಂದೂ ಮತದಾರರು ಮತ ಹಾಕಿ ಗೆಲ್ಲಿಸಿರೋದು ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹೈಕಮಾಂಡ್ ಮಟ್ಟದಲ್ಲೂ ಹೆಚ್ಚಾಯಿತು ಸಿದ್ದು ಹವಾ. ಸಿದ್ದರಾಮೋತ್ಸವ ಮಾದರಿಯಲ್ಲೇ ಪವರ್ ಶೋ. ಡಿಸೆಂಬರ್ ಐದಕ್ಕೆ ಹಾಸನದಲ್ಲಿ ಸಿಎಂ ಸಿದ್ದು ಶಕ್ತಿ ಪ್ರದರ್ಶನ. ಹೀಗೆ by-election ನಲ್ಲಿ ಸಿಎಂ siddaramaiah ನವರ ವರ್ಚಸ್ಸು ಹೆಚ್ಚು ಕೆಲಸ ಮಾಡಿರೋದ್ರಿಂದ ಸದ್ಯ ರಾಜ್ಯ ರಾಜಕಾರಣದಲ್ಲಿ siddaramaiah ನವರ ವರ್ಚಸ್ಸು ಮತ್ತಷ್ಟು ಹೆಚ್ಚಾಗಿದೆ. ಮೂಡ ವಾಲ್ಮೀಕಿ ಪ್ರಕರಣಗಳಿದ್ರೂ siddaramaiah ವರ್ಚಸ್ಸು ಮಾತ್ರ ದಿಢೀರಂತೇಳಿ ನೂರು ಪಟ್ಟು ಹೆಚ್ಚಾಗಿದೆ. congress ಹೈಕಮಾಂಡ್ ಮಟ್ಟದಲ್ಲೂ siddaramaiah ನವರ ಗತ್ತು, ಗಾಂಭೀರ್ಯ ಮತ್ತು ವರ್ಚಸ್ಸಿಗೆ ಸಿಂಹಬಲ ಬಂದಿದೆ. ಇನ್ನು siddaramaiah ನವರ ಈ ವರ್ಚಸ್ಸು ಹೆಚ್ಚಾಗಿದ್ದರಿಂದ ಮುಂದಿನ ಡಿಸೆಂಬರ್ ಐದರಂದು ಹಾಸನದಲ್ಲಿ ಸಿದ್ದು ಅಭಿಮಾನಿಗಳು ಸ್ವಾಭಿಮಾನಿ ಸಮಾವೇಶವನ್ನ ಹಮ್ಮಿಕೊಳ್ಳಲು ಭರ್ಜರಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆ ಸಮಾವೇಶ ಸಿದ್ದರಾಮೋತ್ಸವ ಮಾದರಿಯಲ್ಲೇ ಇರಲಿದ್ದು ಸಿದ್ದು ಪವರ್ ಶೋಗೆ ವೇದಿಕೆಯಾಗಲಿದೆ. ಹಾಗಾದ್ರೆ ಸಿಎಂ siddaramaiah ನವರನ್ನ ಟಾರ್ಗೆಟ್ ಮಾಡಿದಷ್ಟು bjp ಮತ್ತು ಜೆಡಿಎಸ್ ಪಕ್ಷಗಳು ಕರ್ನಾಟಕದಲ್ಲಿ ಮತ್ತಷ್ಟು ಸೈಡ್ಲೈನ್ ಆಗ್ತಾವ? siddaramaiah ನವರ ಕೈಗೆ ಸಿಂಹಬಲ ಬಂದೇ ಬರುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.